ನಿಮಗೆಲ್ಲ ಗೊತ್ತಿದ್ದಂಗೆ ನಾಳೆ ಉದ್ಯೋಗ ಮೇಳ ಇದೆ. VBC ಗ್ರೌಂಡಲ್ಲಿ 17ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ರಿಜಿಸ್ಟ್ರೇಷನ್ ಚಾಲೂ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಯುವಕರು ಮತ್ತು ಯುವತಿಯರು, 10ನೇ ತರಗತಿ ಪಾಸ್ ಆದವರು, ಕಿಂತು ಡಿಗ್ರಿ, ಡಿಪ್ಲೊಮಾ, ITI ಮಾಡಿದವರು, BE ಮಾಡಿದವರು ಕೂಡ ಬರ್ಬೋದು. ಎಲ್ಲರೂ ಬಂದು ದಯವಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇದು ನಿಮಗೆ ಸುವರ್ಣ ಅವಕಾಶ ಅಂತ ನಾನು ಹೇಳ್ತೀನಿ. ದಯವಿಟ್ಟು ಬ್ಯಾಂಗ್ಳೂರಿಂದ ತುಂಬ ಕಂಪ್ನೀಸ್ ಬರ್ತಾ ಇದೆ. ಬ್ಯಾಂಕ್ ಕಂಪ್ನೀಸ್ ಆಗಲಿ, BPO ಆಗಲಿ, ಸಾಫ್ಟ್ವೇರ್ ಆಗಲಿ, ಎಲ್ಲ ಕಂಪ್ನೀಸ್ ಬರ್ತಾ ಇದೆ. ದಯವಿಟ್ಟು ನೀವೆಲ್ಲ ಬಂದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಮತ್ತು ಅನುಕೂಲ ಆಗಲಿ ಅಂತ ನಾವು ಮಾಡ್ತಾ ಇದ್ದೀವಿ. ನಮಗೆ ನೀವೆಲ್ಲ ಕಲಿತು ಆಶೀರ್ವಾದ ಮಾಡಿ. ಧನ್ಯವಾದ.
ಎಷ್ಟು ಕಂಪ್ನಿಗಳು ಬರ್ತವೆ?
27ರಿಂದ 30 ಕಂಪ್ನೀಸ್ ಹೇಳಿದೆ ಅದಕ್ಕೆ.
ಈ ಜಾಬ್ ಅಂದರೆ ಯಾವ ಸಿಸ್ಟಮಲ್ಲಿ? ಪರ್ಮನೆಂಟಾ, ಟೆಂಪ್ರರಿನಾ, ಕಾಂಟ್ರಾಕ್ಟ್ ಬೇಸ?
ಎಲ್ಲಾನು ಮಿಕ್ಸ್ ಐತ್ರಿ ಸದ್ಯಕ್ಕೆ. ಯಾಕಂದ್ರೆ ಅವರು ಪರ್ಮನೆಂಟ್ ಅಂತ ಏನು ಹಂಗೇನು ಕನ್ಫರ್ಮ್ ಏನು ಹೇಳಿಲ್ಲ.
ಹೌದು.
ಬಟ್ ಆಕ್ಸಿಸ್ ಬ್ಯಾಂಕ್ ಅವರೆಲ್ಲ ಪರ್ಮನೆಂಟೇ ತೊಗೊಂತಾರೆ. Paytm ಅವರೆಲ್ಲ ಪ್ರೈವೇಟ್ ಕಂಪ್ನೀಸ್ ಇರ್ತಾವೆ. ಸೊ ಪ್ರೈವೇಟ್ ಕಂಪ್ನೀಸ್ ಅವ್ರದ್ದೇನು ಹಿಂಗೆ ಇದು ಅಂತ ಇರಲ್ಲ, ಟೆಂಪ್ರರಿ ಇರಂಗಿಲ್ಲ.
ಬ್ಯಾಂಕಿನವರು ಉದ್ಯೋಗ ಮೇಳದಲ್ಲಿನೇ ತುಂಬ್ಕೊತಾರೆ?
ಹೌದು, ಆಕ್ಸಿಸ್ ಬ್ಯಾಂಕ್ ಅವ್ರು ತುಂಬ್ಕೊತಾ ಇದ್ದಾರೆ.
ಹೌದಾ? ಯಾವುದು ಕ್ಲರಿಕಲ್ ಪೋಸ್ಟಿಗೆ ಅಥವಾ ಬೇರೆ ಸೆಕ್ಯೂರಿಟಿ ಅಂತ ಇಂಥ ಪೋಸ್ಟಿಗೆ?
ಪೋಸ್ಟ್ಗಳು
ಯಾಕೆಂದರೆ ನಾರ್ಮಲಿ ಬ್ಯಾಂಕಿಂಗ್ನವರು ಕಾಂಪಿಟೇಟಿವ್ ಎಕ್ಸಾಮ್ ಮುಖಾಂತರ ತುಂಬ್ಕೊಳ್ತಾರೆ.
ಇಲ್ಲ, ಆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇಲ್ಲ ಸದ್ಯಕ್ಕೆ. ಅವ್ರು ನಾರ್ಮಲ್ ಇದರಲ್ಲಿ ತುಂಬಿಸ್ಕೊಂತಾರೆ.
ಅಂದರೆ ಡಿ ಕ್ಯಾಟಗರಿ, ಡಿ ಗ್ರೂಪಲ್ಲಿ ಈಗ.
ಕ್ಯಾಟಗರೀಸ್ ನಾಳೆ ಬೆಳಗ್ಗೆ ಗೊತ್ತಾಗುತ್ತೆ ಅವ್ರ. ಯಾಕಂದರೆ ನಾವು NGO through ಮಾಡ್ತಾ ಇದ್ದೀವಿ.
ಹಾಂ.
ಸೊ ಅವ್ರು ಯಾಕಂದ್ರೆ ಇಲ್ಲಿ ಏನು ಹೇಳ್ತೀವಿ, ತುಂಬ ಜನ ವಿದೌಟ್ ಜಾಬ್ಸ್ ಇದ್ದಾರೆ. ಸೊ ಅವ್ರಿಗೆ ಯಾವ ಪೊಸಿಷನ್ ಸಿಕ್ಕರೂ ಈ ಸದ್ಯಕ್ಕೆ I think it's advantage. So ಇವಾಗ ಆಮೇಲೆ ಅವ್ರು ಮುಂದೆ ಎಕ್ಸಾಮ್ಸ್ ಕೊಟ್ಕೊಂಡು ಅವ್ರು ಮಾಡ್ಬೋದು. ಯಾಕಂದ್ರೆ ಭಾಳ ಮಂದಿ ಎಕ್ಸಾಮ್ಸ್ ಕೊಟ್ಬಿಟ್ಟು ಬರ್ತಾ ಇದ್ದಾರೆ ನಾಳೆ. ಸೊ ಮೋಸ್ಟ್ಲಿ ಅಲ್ಲಿ ಓಪನಿಂಗ್ಸ್ ಇದ್ರೆ ಅಲ್ಲಿ ಅವರು ಅವ್ರಲ್ಲಿ ತುಂಬ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಎಕ್ಸಾಮ್ಸ್ are important ನೀವು ಹೇಳ್ದಂಗೆ ಬ್ಯಾಂಕಿಂಗ್ ಸೆಕ್ಟರಲ್ಲಿ. ಸೊ ಅವ್ರು ಅದು ಎಲಿಜಿಬಲ್ ಇದ್ರೆ ಮೇ ಬಿ ಅದರಲ್ಲೂ ತುಂಬ್ಕೊಂತಾರೆ.
ಅಂದಾಜು ಎಷ್ಟು ಎಕ್ಸ್ಪೆಕ್ಟೇಷನ್ ಎಷ್ಟಿದೆ ನಿಮ್ಮದು?
ನಮ್ಗೆ 1000ದಿಂದ 2000 ಎಕ್ಸ್ಪೆಕ್ಟೇಷನ್ ಜಾಬ್ಸ್ ಸಿಗ್ಬೇಕಂತ ಜನಕ್ಕೆ.
ಹ್ಞೂ. ಇದು ನಮ್ಮ ತಾಲೂಕಿಗೆ ಸೀಮಿತನಾ, ಬೇರೆ ಕಡೆಯಿಂದ ಯಾರಾದರೂ ಬರ್ಬೋದು?
ಇಲ್ಲ, ಇದು ನಮ್ಮ ತಾಲೂಕಿಗೆ ಮಾತ್ರ ಸರ್.
ನಮ್ಮ ತಾಲೂಕಿಗೆ ಅಷ್ಟೇ. ಅಂದರೆ ಮುದ್ದೇಬಿಹಾಳ, ತಾಳಿಕೋಟೆ ಎರಡು ತಾಲೂಕು ಸರ್, ಟೋಟಲ್ ಮತಕ್ಷೇತ್ರ.
ಮತಕ್ಷೇತ್ರ ಇದು ಅಪ್ಪಾಜಿ ನಾಡಗೌಡ್ರ ಆಶೀರ್ವಾದದಿಂದ ಆಗ್ತಾ ಇದೆ. ಸೊ ಯಾಕಂದ್ರೆ ಏನು ಮಾಡಿದ್ವಿ ನಾವು ಎಲೆಕ್ಷನ್ ಟೈಮು ಅಡ್ಡಾಡ್ತಾ ಎಲ್ಲರಿಗೂ ಇದೊಂದು ನಾವು ಇದು ಮಾಡಿದ್ವಿ, ಭರವಸೆ ಕೊಟ್ಟಿದ್ವಿ. ನಾವು ಎಷ್ಟೊತ್ತಿದ್ರು ಜಾಬ್ ಫೇರ್ ತರ್ತೀವಿ, ತುಂಬ ಜನ ವಿದೌಟ್ ಜಾಬ್ಸ್ ಇದ್ದೀರಿ ಅಂತ ನಾವು ಭರವಸೆ ಕೊಟ್ಟಿದ್ವಿ. ಆ ಭರವಸೆ ನಾವು ಈಡೇರಿಸ್ತಾ ಇದ್ವಿ.
ಆ ಸ್ಪಾಟಲ್ಲೇ ಆರ್ಡರ್ ಕೊಡ್ತೀರಾ ಹೆಂಗೆ?
ಸ್ಪಾಟಲ್ಲಿ ಜಾಬ್ ಆಫರ್ಸ್, ಆಫರ್ ಲೆಟರ್ ಬರುತ್ತೆ.
ಆಫರ್ ಲೆಟರ್ ಕೊಡ್ತೀರಾ?
ಎಸ್, ಒಂದು ಆಚಾರ್ಯ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ಸ್ ಅಂತ ಒಂದು ಕಂಪ್ನಿ ಬರ್ತಾ ಇದೆ. ಅವರು ಸ್ಪಾಟಲ್ಲಿ ಆಫರ್ ಲೆಟರ್ ಕೊಟ್ಟರು ಕೂಡ ನೆಕ್ಸ್ಟ್ ಡೇ ಅವ್ರನ್ನ ಇಂಟರ್ವ್ಯೂ ಮಾಡಬೇಕಂತ ಇಷ್ಟಪಟ್ಟಿದ್ದಾರೆ. ಸೊ ಅವ್ರಿಗೂ ಅದನ್ನು ಅನುಕೂಲ ಮಾಡಿಕೊಡ್ತಾ ಇದ್ದೀವಿ.
ನೆಕ್ಸ್ಟ್ ಡೇ ಇಂಟರ್ವ್ಯೂ ಇಲ್ಲೇ ಮಾಡ್ತಾರಾ, ಅಲ್ಲೇ?
ಇಲ್ಲ, ಇಲ್ಲ, ಮುದ್ದೇಬಿಹಾಳಲ್ಲೇ ಮಾಡ್ತಾರೆ.
ಇಲ್ಲ, ಅಂದರೆ 2 ಡೇಸ್ ಕಂಟಿನ್ಯೂ.
ಅವ್ರದ್ದು ಅಷ್ಟೇ, ಅವ್ರು ಆ ಕಂಪ್ನಿ ಮಾತ್ರ 2 ಡೇಸ್. ಯಾಕಂದ್ರೆ ಅವ್ರದ್ದು ರಿಕ್ವೈರ್ಮೆಂಟ್ 500. ಸೊ ಆ ಥರ ಆಗಿ ಅವ್ರು ಮತ್ತು ಸೆಕ್ಟರ್ಸ್ ಬೇರೆ ಬೇರೆ ಸೆಕ್ಟರ್ಸಲ್ಲಿದೆ. ಸೊ ಅವ್ರು ಮತ್ತೆ ಇನ್ನೊಂದ್ಸತಿ ಅವ್ರಿಗೆ ಇಂಟರ್ವ್ಯೂ ಮಾಡಿಕೊಂಡು ಇದನ್ನು ಮಾಡ್ಕೊಂಡು ತಗೊಂಡು ಹೋಗ್ಬೇಕು.
ಆಚಾರ್ಯ ಕಂಪ್ನಿ ಫೆಸಿಲಿಟಿ ಏನ್ರಿ?
ಆಚಾರ್ಯ ಕಂಪ್ನೀಸ್ ಅಂದರೆ ಇದು ಬೆಲ್ರೈಸ್ ಅಂತ ಒಂದು ದೊಡ್ಡ ಕಂಪ್ನಿ ಓಪನ್ ಆಗ್ತಾ ಇದೆ, ಆಟೋಮೊಬೈಲ್ಸ್ ಕಂಪನಿ. ಆ ಕಂಪನಿಗೆ ಅವರು ಫಿಲ್ ಮಾಡ್ತಾ ಇದ್ದಾರೆ. 500 ಹೊಸ ಪ್ಲಾಂಟ್ ಆಗಿದೆ ಅಂತ.
ಅಂದರೆ ಅವರು ಏಜೆನ್ಸಿ ಕಂಪ್ನಿನಾ?
Not exactly, ಅವ್ರ ಇನ್ಸ್ಟಿಟ್ಯೂಟೇ ಐತಿ. ಆಚಾರ್ಯ ಇನ್ಸ್ಟಿಟ್ಯೂಟ್ಸ್ ಅಂತ ಬ್ಯಾಂಗ್ಳೂರಲ್ಲಿ ಒಂದು ದೊಡ್ಡ ಇನ್ಸ್ಟಿಟ್ಯೂಟೇ ಇದೆ. ಆ ಇನ್ಸ್ಟಿಟ್ಯೂಟ್ ಥ್ರೂ ಇವ್ರು ತುಂಬ್ಕೊತಾ ಇದ್ದಾರೆ. ಸೊ ಅದು.
ಸೊ ಸ್ಯಾಲ್ರಿ ಕಾಂಪೌಂಡ್ ಏನಾಗ್ಬೋದು ಅಪ್ರಾಕ್ಸಿಮೇಟ್?
ಈ ಸದ್ಯಕ್ಕೆ ನಾ ಎಲ್ಲಾರ್ದು jobs about 8,000 to 15,000 anywhere.
In between.
8 to 15,000.
ಈ ಮೇಳಕ್ಕೆ ಬಂದಿರ್ತಾರಲ್ರಿ, ಅವ್ರಿಗೇನು ಅಲ್ಪೋಪಹಾರ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಇರ್ತದ ಇಲ್ಲಿ?
ಎಲ್ಲ ಊಟದ ವ್ಯವಸ್ಥೆ ಇರ್ತೈತಿ, ನೀರು ವ್ಯವಸ್ಥೆ ಮಾಡ್ತೀವಿ. 10 ಗಂಟೆಯಿಂದ ನಾವು ಊಟದ ವ್ಯವಸ್ಥೆನೇ ಇಟ್ಕೋಬೇಕಂತ ಮಾಡೀವಿ. ಯಾಕಂದ್ರೆ ಪಾಪ ಅವ್ರು ಎಲ್ಲಿಂದ ಬರ್ತಾ ಇರ್ತಾರೆ, ಅವ್ರಿಗೇನು ಊಟದ ಮೊದಲು ಬೇಡ, ಅದ್ರ ವ್ಯವಸ್ಥೆ ನಾವು ಮಾಡ್ತೀವಿ.
ಅಂದರೆ ಎಲ್ರಿಗೂ ಊಟದ ವ್ಯವಸ್ಥೆನಾ?
ಎಲ್ಲರಿಗೂ, ಎಲ್ಲರಿಗೂ, ಎಲ್ಲರಿಗೂ. ಯಾರು ಬಂದಿರ್ತಾರೆ, ನಾಡ್ಗೋಡ್ರದ್ದು ಐತಿ, ಎಲ್ಲಾರ್ದು ಯಾರು ಬರ್ತಾರೋ ಊಟ ಮಾಡ್ಕೊಂಡು ಹೋಗ್ಬೇಕು. ಅದು ನಮ್ಮ ಇದರಿಂದ.
ಆಯ್ತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.